ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಧು ಕೋಡಿಹಳ್ಳಿ. ವಿಷಯ ಏನಂದರೆ, ದಾವಣಗೆರೆ ಜಿಲ್ಲೆ ಸಾಮಾನ್ಯವಾಗಿ ಚರ್ಚೆಗೆ ಬರೋದು ಬೆಣ್ಣೆ ದೋಸೆ ವಿಚಾರಕ್ಕೆ. ಆದರೆ ಈ ಬಾರಿ ರಾಜ್ಯಾದ್ಯಂತ ದಾವಣಗೆರೆ ಜಿಲ್ಲೆ ಚರ್ಚೆಗೆ ಬರ್ತಾ ಇರೋದು ಲೋಕಸಭಾ ಚುನಾವಣೆ ವಿಚಾರಕ್ಕೆ. ಅದರಲ್ಲೇನಿದೆ ವಿಶೇಷತೆ ಅಂತ ಕೇಳ್ತೀರಾ? ಒಬ್ಬರು ಬಿ ಜೆ ಪಿಯವ್ರು ನಿಲ್ತಾರೆ, ಇನ್ನೊಬ್ಬರು ಕಾಂಗ್ರೆಸ್ನವ್ರು ನಿಲ್ತಾರೆ. ಇಬ್ಬರಲ್ಲಿ ಯಾರಾದರೂ ಒಬ್ರು ಗೆದ್ದು ಪಾರ್ಲಿಮೆಂಟ್ಗೆ ಎಲೆಕ್ಟ್ ಆಗಿ ಹೋಗ್ತಾರೆ. ಆದರೆ ಈ ಬಾರಿ ಆ ಥರ ಇಲ್ಲ. ಈ ದಾವಣಗೆರೆ ಜಿಲ್ಲೆಯಲ್ಲಿರೋ ಕುಟುಂಬ ರಾಜಕಾರಣನ ಶಮನ ಮಾಡಿ ಅದನ್ನು ನಾಶ ಮಾಡೋದಕ್ಕೆ ಒಬ್ಬ ದಿಟ್ಟ ನಾಯಕನ ಆಗಮನ ಆಗಿದೆ. ಅವರೇ ಇನ್ಸೈಟ್ಸ್ I A S ಸಂಸ್ಥಾಪಕ ಜಿ ಬಿ ವಿನಯ್ ಕುಮಾರ್. ಸುಮಾರು ಮೂವತ್ತು ವರ್ಷಗಳಿಂದ ಈ ಕುಟುಂಬ ರಾಜಕಾರಣನ ನೋಡಿ ನೋಡಿ ದಾವಣಗೆರೆ ಜಿಲ್ಲೆ ಜನತೆ ಬೇಸತ್ತೋಗಿದ್ದಾರೆ. ದಾವಣಗೆರೆ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಎಲ್ಲೇ ನೋಡಿದ್ರೂ ನಮ್ಮ ಕಣ್ಣಿಗೆ ಫಸ್ಟ್ ಕಾಣೋದು ಬರೀ ಕುಟುಂಬ ರಾಜಕಾರಣನೇ. ಯಾಕೆ ಸಾಮಾನ್ಯ ಜನರಿಗೆ ಅವಕಾಶ ಸಿಗ್ತಾ ಇಲ್ಲ? ಯಾಕೆ ಅವಕಾಶ ಸಿಗ್ತಾ ಇಲ್ಲ ಅಂದರೆ ಇವ್ರಿಗಿರೋ ಹಣಬಲ, ಅಧಿಕಾರದ ಅಮಲು, ಜನಸಾಮಾನ್ಯರಿಗೆ ಅವಕಾಶ ಸಿಗದೇ ಇರೋ ಥರ ಮಾಡಿರೋದು. ಕುಟುಂಬ ರಾಜಕಾರಣನ ಹೋಗಲಾಡಿಸಿ ಬರೀ ಹಣಬಲ ಮತ್ತು ಅಧಿಕಾರ ಬಲದಿಂದ ಮಾತ್ರ ಚುನಾವಣೆನ ಗೆಲ್ಲೋದಕ್ಕಾಗಲ್ಲ. ಜನಬಲ, ಜನರ ಪ್ರೀತಿ ಇದ್ರೇ ಚುನಾವಣೆನ ಗೆಲ್ಲೋದಕ್ಕೆ ಸಾಧ್ಯ ಅನ್ನೋದನ್ನು ನಾವೀಗ ಸಾಬೀತುಪಡಿಸಬೇಕಾಗಿದೆ. ಇಂಥ ಅವಕಾಶ ಈಗ ದಾವಣಗೆರೆ ಜಿಲ್ಲೆ ಜನತೆಗೆ ಒದಗಿ ಬಂದಿದೆ. ಪಕ್ಷೇತರ ಅಭ್ಯರ್ಥಿಯಾಗಿ ಜಿ ಬಿ ವಿನಯ್ ಕುಮಾರ್ ಕಕ್ಕರಗೋಳ ಇವರು ಕಂಟೆಸ್ಟ್ ಮಾಡ್ತಿದ್ದಾರೆ. ದಯಮಾಡಿ ಅವರು ಅವರ ಸಿಲಿಂಡರ್ ಗುರುತಿಗೆ ಎಲ್ಲರೂ ಓಟ್ ಹಾಕಿ ಅವ್ರನ್ನ ಜಯಶಾಲಿಯಾಗಿ ಮಾಡಬೇಕು. ಈ ಕುಟುಂಬ ರಾಜಕಾರಣನ ಹೋಗಲಾಡಿಸಿ ಬರೀ ಹಣಬಲದಿಂದ ಮಾತ್ರ ಅಲ್ಲ, ಜನಬಲ, ಜನರ ನಂಬಿಕೆ, ಜನರ ಪ್ರೀತಿಯಿಂದನೂ ಚುನಾವಣೆಯನ್ನು ಗೆದ್ದು ನಾವು ಪಾರ್ಲಿಮೆಂಟ್ಗೆ ಎಲೆಕ್ಟ್ ಆಗ್ಬೋದು ಅನ್ನೋದನ್ನು ನಾವೀಗ ಸಾಬೀತುಪಡಿಸಬೇಕಾಗಿದೆ. ಈ ಸದವಕಾಶ ದಾವಣಗೆರೆ ಜಿಲ್ಲೆ ಜನತೆಗೆ ಈ ಬಾರಿ ಬಂದಿದೆ. ದಯಮಾಡಿ ಈ ಮುಖಾಂತರ ಕೇಳ್ಕೊಳ್ಳೋದು, ಜಿ ಬಿ ವಿನಯ್ ಕುಮಾರ್ ಅವರಿಗೆ ವೋಟ್ ಮಾಡಿ ಅವ್ರನ್ನ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿ ಅವರಿಗೆ ಸಪೋರ್ಟ್ ಮಾಡೋಣ. ವಿನಯ್ ಕುಮಾರ್ಗೆ ಯಾಕೆ ಸಪೋರ್ಟ್ ಮಾಡಬೇಕಂತ ನಾನು ಮೂರೇ ಮೂರು ಪಾಯಿಂಟ್ಸಲ್ಲಿ ಹೇಳ್ತೀನಿ. ಮೊದಲನೇದು, ಈ ಕುಟುಂಬ ರಾಜಕಾರಣನ ಹೋಗ್ಲಾಡಿಸ್ಬೇಕಾಗಿದೆ. ಈ ಎರಡು ಪ್ರಭಾವಿ ಕುಟುಂಬಗಳು ದಾವಣಗೆರೆ ಜಿಲ್ಲೆಯ ರಾಜಕೀಯದಲ್ಲಿ ಏನೆಲ್ಲ ಮಾಡಿದೆ ಅಂತ ಎಲ್ರಿಗೂ ಗೊತ್ತು. ಬರೀ ಒಂದು ಗ್ರಾಮ ಪಂಚಾಯಿತಿ ಚುನಾವಣೆಗೆ ಸೆಲೆಕ್ಟ್ ಆಗೋದು ಎಂಥ ಕಷ್ಟದ ವಿಷಯ ಅಂತ ಎಲ್ರಿಗೂ ಗೊತ್ತು. ಅಂಥದ್ರಲ್ಲಿ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದೆ ಡೈರೆಕ್ಟಾಗಿ ಎಂ ಪಿ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡೋದು ಅಷ್ಟು ಸುಲಭದ ವಿಷಯ ಅಲ್ಲ. ಇವ್ರುಗಳ ಮಧ್ಯೆ ನಾನು ಹೋರಾಡ್ತೀನಿ, ಎಲೆಕ್ಷನ್ನಲ್ಲಿ ಗೆಲ್ತೀನಿ, ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತು ಗೆಲ್ತೀನಿ ಅಂತ ಧೈರ್ಯ ಮಾಡಿ ಬಂದಿರೋದಕ್ಕೆ ಆ ಧೈರ್ಯಕ್ಕೆ ಅವ್ರಿಗೆ ಓಟಾಕಿ ಗೆಲ್ಲಿಸ್ಬೇಕು.
ಎರಡನೇದು ವಿದ್ಯಾವಂತ ಮತ್ತು ಯಂಗ್ಸ್ಟರ್. ದಯಮಾಡಿ ದಾವಣಗೆರೆ ಜಿಲ್ಲೆಯಲ್ಲಿರೋ ಸ್ಟೂಡೆಂಟ್ಸ್ಗಳು ಎಚ್ಚೆತ್ಕೊಳ್ಬೇಕಾಗಿದೆ. ವಿನಯ್ ಕುಮಾರ್ ಅವರು ಎಂ ಪಿ ಆಗಿ ಬಂದರೆ ನೂರಕ್ಕೆ ನೂರು ಪರ್ಸೆಂಟು ದಾವಣಗೆರೆ ಜಿಲ್ಲೆಯಲ್ಲಿ ಶಿಕ್ಷಣ ಕ್ರಾಂತಿನೇ ಆಗುತ್ತೆ. ಮೊದಲೇ ಅವರು ಶಿಕ್ಷಣ ಪ್ರೇಮಿ, ಇದನ್ನೆಲ್ಲ ಅವ್ರಿಗೆ ಹೇಳ್ಕೊಡ್ಬೇಕಾ? ಈಗಾಗಲೇ ಸಾವಿರಾರು ಜನಕ್ಕೆ ವಿದ್ಯೆ ಹೇಳ್ಕೊಟ್ಟಿರೋ ಅವರು ಇನ್ನು ಅಧಿಕಾರಕ್ಕೆ ಬಂದರೆ ಶಿಕ್ಷಣದ ಕ್ರಾಂತಿಯಲ್ಲಿ ಏನೇನು ಮಾಡ್ಬೋದು ಅಂತ ನೀವೇ ಲೆಕ್ಕ ಹಾಕಿ. ಈ ಕಾರಣಕ್ಕೆ ಅವ್ರಿಗೆ ವೋಟ್ ಮಾಡಲೇಬೇಕು. ಮೂರನೇದು ಅವ್ರಿಗಿರೋ ಒಳ್ಳೆ ಮನಸ್ಸು. ಖಂಡಿತ ಒಳ್ಳೆ ಮನಸ್ಸಿರೋ ಯಾವುದೇ ವ್ಯಕ್ತಿ ಆದ್ರೂ ಗೊತ್ತಿದ್ದು ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಜಿ ಬಿ ವಿನಯ್ ಕುಮಾರ್ ಅವರು ದಾವಣಗೆರೆ ಜಿಲ್ಲೆಗೆ ಬಂದಿರೋದು ಅಥವಾ ಚುನಾವಣೆಗೆ ಕಂಟೆಸ್ಟ್ ಮಾಡ್ತಿರೋದು ದಾವಣಗೆರೆ ಜಿಲ್ಲೆ ಜನತೆಯ ಕಣ್ಣೀರು ಒರೆಸೋದಕ್ಕೆ, ಬಡವ್ರನ್ನ ಉದ್ಧಾರ ಮಾಡೋದಕ್ಕೆ, ದಾವಣಗೆರೆ ಜಿಲ್ಲೆಯನ್ನು ಇನ್ನೂ ಎತ್ತರಕ್ಕೆ ತಗೊಂಡೋಗಿ ಅಭಿವೃದ್ಧಿ ಮಾಡೋದಕ್ಕೆ. ಈ ವಿಷಯಕ್ಕೆ ಅವ್ರಿಗೆ ವೋಟ್ ಮಾಡಬೇಕು. ಈ ಮೂರು ಪಾಯಿಂಟ್ಸ್ ನಿಮ್ಗೆ ವರ್ತ್ ಅಂತ ಅನ್ನಿಸ್ತಾ ಇಲ್ವಾ? ಬಿಡಿ. ಬರೀ ಮೂವತ್ತು ವರ್ಷದಿಂದ ಈ ಕುಟುಂಬ ರಾಜಕಾರಣನ ನೋಡಿ ನೋಡಿ ಬೇಸತ್ತೋಗಿರೋ ದಾವಣಗೆರೆ ಜನತೆಗೆ ಒಬ್ಬ ಯುವ ನಾಯಕನ ಅವಶ್ಯಕತೆ ಇದೆ. ಈ ಕಾರಣಕ್ಕೋಸ್ಕರನಾದರೂ ಅವ್ರಿಗೆ ನಾವು ವೋಟ್ ಹಾಕಬೇಕು, ಗೆಲ್ಲಿಸ್ಬೇಕು. ಓವರಾಲ್ ದಾವಣಗೆರೆ ಜಿಲ್ಲೆಯ ರಾಜಕೀಯವನ್ನು ನೋಡಿದ್ರೆ ನನಗೆ ಜಿ ಬಿ ವಿನಯ್ ಕುಮಾರ್ ಅವ್ರಿಗೆ ಸಪೋರ್ಟ್ ಮಾಡೋದು ಸರಿ ಅಂತ ಅನ್ನಿಸ್ತಾ ಇದೆ. ನನಗೆ ಸರಿ ಅನ್ನಿಸ್ತಾ ಇರೋದು ನಿಮಗೂ ಸರಿ ಅನಿಸಿದ್ರೆ ದಯಮಾಡಿ ಜಿ ಬಿ ವಿನಯ್ ಕುಮಾರ್ ಅವ್ರಿಗೆ ಸಪೋರ್ಟ್ ಮಾಡಿ, ವೋಟ್ ಮಾಡಿ, ಗೆಲ್ಲಿಸಿ. Thank you so much.